ಹಾಯ್ ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಒಂದು ಸಾಂಬಾರು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ನಮ್ಮ ಮನೆಯಲ್ಲಿ ಹಾಲು ಸಾಂಬಾರು ಜಾಸ್ತಿ ಮಾಡ್ತೀವಿ. ಸೊಪ್ಪೇನಾದರೂ ತೊಗೊಂಬಂದರೆ ಹಾಲು ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನೀಗ ಆಲ್ರೆಡಿ ಹಾಲು ಸಾರು ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆ ಸೊಪ್ಪೆಲ್ಲ ಬೇಯಿಸ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿ. ಈಗ ಖಾರಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಸ್ಪೂನು ಅಕ್ಕಿ ಹಾಕ್ತೀವಿ, ಒಂದು 2-3 ಕಾಳು ಮೆಣಸು, ಸೊ ಒಂದು ಅರ್ಧ ಸ್ಪೂನಷ್ಟು ಈಗ ಹಾಕ್ತಾಯಿರೋದು ಖಾರದ ಪುಡಿ. ಸೊ ಒಂಚೂರು ಜಾಸ್ತಿನೇ ಹಾಕ್ಕೋತೀನಿ. ಈ ಹಾಲು ಸಾರು ಮೊಸರು ಸಾಂಬಾರು ಈ ರೀತಿ ಬಂದು ಮಾಡೋಕ್ಕೆ ಸೊ ನಾವು ಖಾರನ ಮುಂದೆ ಮಾಡಿದ್ರೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಅಂದ್ಬಿಟ್ಟು ಖಾರ ಪುಡಿ ಹಾಕ್ಕೊಂಡೆ. ನೆಕ್ಸ್ಟು ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅಂದರೆ ಒಂದೇ ಒಂದು 2 ಸ್ಪೂನಷ್ಟು ಕಡಲೆ, ಅಂದರೆ ಪಪ್ಪು ಕಡಲೆ ಬರುತ್ತಲ್ಲ ಅದನ್ನು ಹಾಕ್ಕೊಂಡೆ. ಹಾಲು ಸಾಂಬಾರು ಮಾಡೋಕ್ಕೆ ಆಲ್ಮೋಸ್ಟು ನಿಮಗೆ ಗೊತ್ತಿರುತ್ತೆ ಏನೇನು ಐಟಮ್ ಇಕ್ಕೊಳ್ತಾರೆ. ಮತ್ತು ಹಾಲು ಸಾಂಬಾರಿಗಾಗಲಿ ಮತ್ತು ಮೊಸರು ಸಾಂಬಾರು ಎರಡಕ್ಕೂ ಸಹ ಸೇಮ್ ಇಂಗ್ರೀಡಿಯೆಂಟ್ಸೇ. ಬೆಳ್ಳುಳ್ಳಿ ಒಂದು 6-7 ಎಸಳು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಸೊ ಈಗ ಅದನ್ನೆಲ್ಲ ಫುಲ್ಲು ನೀಟಾಗಿ ರುಬ್ಕೊಬೇಕು. ಸೊ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಬೆಳ್ಳುಳ್ಳಿ ಹಾಕ್ಕೊಂಡೆ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ನೀಟಾಗಿ ಎಲ್ಲ ಫುಲ್ಲು ನುಣ್ಣಗೆ ರುಬ್ಕೊಬೇಕು. ಕೊತ್ತಂಬರಿ ಸೊಪ್ಪು ತೊಗೊಂಡು ಸೊ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ ನೋಡಿ, ಅಷ್ಟೇ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದಾಯಿತು. ಒಂದೇ ಒಂದು ಸ್ವಲ್ಪ ಸೊಪ್ಪು ಹಾಕ್ಕೊತಾ ಇದ್ದೀನಿ ಬೇಯಿಸಿರೋದ, ಒಂಚೂರು ಕಲರ್ ಚೆನ್ನಾಗಿರುತ್ತೆ ಅಂತ ಹಾಕೋತೀನಿ. ಅದನ್ನು ಹಾಕ್ಕೊಬೇಕು ಅಂತ ಏನಿಲ್ಲ, ಸುಮ್ಮನೆ ನಾನು ಎಕ್ಸ್ಟ್ರಾ ಆಪ್ಷನಲಾಗಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ಫುಲ್ಲು ಗ್ರೈಂಡ್ ಮಾಡಿ ತೊಗೊಂಬರ್ತೀನಿ. ಫುಲ್ಲು ನುಣ್ಣಗೆ ಮಾಡಬೇಕು, ತರಿ ತರಿಯಾಗಿ ಮಾಡಿದ್ರೆ ಚೆನ್ನಾಗಿರಲ್ಲ. ಫುಲ್ಲು ನುಣ್ಣಗೆ ಮಾಡ್ಕೊಂಡು ರುಬ್ಕೊಬೇಕು ಅಂತಲೇ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಯಾಕಂದರೆ ಎಲ್ಲರಿಗೂ ಸಹ ಹಾಲು ಸಾಂಬಾರು ಸೊಪ್ಪು ಹಾಕಿ ಮಾಡುವಂತಹ ಹಾಲು ಸಾಂಬಾರಾಗಿರ್ಬೋದು, ಸೊಪ್ಪು ಹಾಕಿ ಮಾಡುವ ಮೊಸರು ಸಾಂಬಾರು ಅಂದರೆ ಸೊಪ್ಪಿನ ಹೆಸರು ಅಂತೆಲ್ಲ ಹೇಳ್ತಾರಲ್ಲ, ಆ ರೀತಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಈಗ ಸೊ ಎಲ್ಲನೂ ಸಹ ಮಸಾಲೆ ಅಂದರೆ ಪುಟ್ಟದಾಗಿ ಇಟ್ಕೊಂಡಿರುವಂತಹ ಎಲ್ಲ ಪದಾರ್ಥಗಳು ಹಾಕೊಂಡು ರುಬ್ಕೊಂಡು ಮಸಾಲೆ ರೆಡಿ ಮಾಡ್ಕೊಂಡಿದ್ದಾಗಿತ್ತು. ಈಗ ಒಂದು ಲೋಟ ಹಾಲು ತೊಗೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಸಾಕು ಒಂದು ಲೋಟ, ನಾವು ಜಾಸ್ತಿ ಮಾಡ್ಕೊಳ್ಳಲ್ಲ, ಯಾಕಂದರೆ ಇದು ಒನ್ ಟೈಮಿಗೆ ಮಾಡ್ಕೊಳ್ಳೋವಂಥ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನೀವೊಂದು ಸಲ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಕಡಿಮೆ ಇಂಗ್ರೀಡಿಯೆಂಟ್ಸೇ ಹಾಕ್ಕೊಂಡು ಮಾಡುವಂತಹ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಸ್ಪೂನು ಆಯಿಲ್ ಹಾಕಿ, ಸೊ ಒಂದು ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಎಲ್ಲ ಚಿಟಿದ ಮೇಲೆ ಒಂದು 2-3 ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ 2 ಎಲೆ ಕರಿಬೇವು, ರುಬ್ಬಿದ ಖಾರ ಎಲ್ಲ ಹಾಕ್ಬಿಟ್ಟು ಸೊ ಒಂದು 5 ಮಿನಿಟ್ಸು ಕುದಿಸ್ಬೇಕು. ಖಾರನ ಚೆನ್ನಾಗಿ ಕುದಿಸ್ಬೇಕು, ಸ್ಮೆಲ್ಲೆಲ್ಲ ಹೊರಗಡೆ ಹೋಗೋ ಥರ ಕುದಿಸಿದ ಮೇಲೆ ಸೊ ನಾವು ಸ್ಟವ್ ಉರಿತಾ ಇರೋದನ್ನ ಸಣ್ಣ ಒಂದು ಉರಿಲಿ ಇಟ್ಕೊಬೇಕು, ಜೋರಾಗಿ ಇಟ್ಕೊಳ್ಬಾರ್ದು, ಸಣ್ಣ ಉರಿಲಿ ಇಟ್ಕೊಬೇಕು. ಅದಕ್ಕೆ ಸ್ವಲ್ಪ ಖಾರಕ್ಕೆ ಉಪ್ಪು ಆ್ಯಡ್ ಮಾಡಬೇಕು.
ಅವಾಗೆ ಖಾರಕ್ಕೆ ಉಪ್ಪು ಆ್ಯಡ್ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಈಗ ಒಂದು ಬೌಲ್ಗೆ ಹಾಲು ಹಾಕ್ಕೊಂಡು, ಹಾಲು ಆಲ್ರೆಡಿ ನಾನು ಬೇಯಿಸಿದ್ದೀನಿ, ಹಾಲನ್ನ ಸಾರಿ ಕಾಸ್ಕೊಂಡಿದ್ದೀನಿ. ಆ ಕಾಸಿರೋ ಹಾಲಿಗೆ ಬೇಯಿಸಿರೋ ಒಂದು ಸೊಪ್ಪು ಹಾಕ್ಬಿಟ್ಟು ಅದರೊಳಗೆ ಹಾಕ್ಬಿಟ್ಟು ಸ್ವಲ್ಪ ಒಂದು 5 ನಿಮಿಷ ಬಿಟ್ಬಿಟ್ಟು ಆಮೇಲೆ ಹಿಂಡ್ಬಿಟ್ಟು ಸೊಪ್ಪನ್ನ ಸೈಡಿಗೆ ತೊಗೊಳ್ಳೋದು. ಯಾಕಂದರೆ ಸೊಪ್ಪಲ್ಲಿರುವಂಥ ಸಾರಾಂಶ ಎಲ್ಲ ಹಾಲಾಗಿ ಬಿಟ್ಕೊಳ್ಳುತ್ತೆ ಮತ್ತು ಒಂಥರ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಟೇಸ್ಟಿಯಾಗಿ ಅಂದ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ. ನೋಡಿ ಹಾಕಿದ್ದೀನಿ, ಈಗ ಹಾಲೊಳಕ್ಕೆ ಸೊಪ್ಪೆಲ್ಲ ಹಾಕಿದ್ದೀನಿ. ಒಂದು 5 ಮಿನಿಟ್ಸ್ ಆದಮೇಲೆ ನೀಟಾಗಿ ಹಂಗೆ ತೊಕ್ಕೊಂಡು ಹಿಂಡಿ ಹಿಂಡಿ ಸೇಮ್ ಸೊಪ್ಪಿನ ಹೆಸರು ಯಾವ ರೀತಿ ಮಾಡ್ತೀವೋ ಆ ರೀತಿ ಮಾಡ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಸೊ ನನಗೆ ಬಂದಂಥ ಒಂದು ಕ್ರಮದಲ್ಲಿ ನಾನು ನಿಮಗೆ ಹೇಳಿದ್ದೀನಿ. ಸೊ ನೀವು ಯಾವ ರೀತಿ ಮಾಡ್ತೀರಾ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ನಾನು ಮಾಡಿರುವಂಥ ಹಾಲು ಸಾಂಬಾರು ನಿಮಗೇನಾದರೂ ಇಷ್ಟ ಆದರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ತಿಂದು. ಸೊ ಒಂದು ಸಲ ನನಗೆ ಕಮೆಂಟ್ಸ್ ಮಾಡಿ ಹೇಳಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಸೊಪ್ಪು ಸಪ್ರೇಟ್ ಮಾಡ್ತಾಯಿದ್ದೀನಿ, ಹಾಲು ಸಪ್ರೇಟ್ ಆಯಿತು. ಈಗ ಆ ಒಂದು ಹಾಲನ್ನ ಗ್ಯಾಸು ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡಿರ್ತೀವಲ್ಲ, ಆ ಒಂದು ಖಾರಕ್ಕೆ ಹಾಲನ್ನ ಹುಯ್ತಾ ಇದ್ದೀನಿ ನೋಡಿ. ಹುಯ್ದ್ಬಿಟ್ಟು ಒಂದು 10 ನಿಮಿಷ ನಾವು ಹಂಗೆ ಸಣ್ಣ ಉರಿಲಿ ಸಾಂಬಾರನ್ನ ಕುದಿಸ್ಬೇಕು. ಈಗ ಒಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ನೋಡ್ಕೊಬೇಕು, ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ಬಾಯಿಗೆ ಬಿಟ್ಕೊಂಡ್ರೆ ಗೊತ್ತಾಗುತ್ತೆ. ಒಂದು ಸ್ವಲ್ಪ ಆರಿಸ್ಬಿಟ್ಟು ಬಾಯಿಗೆ ಬಿಟ್ಕೊಂಡು ನೋಡಿ ಉಪ್ಪು ಖಾರನ ಆ್ಯಡ್ ಮಾಡ್ಕೊಬೇಕು. ಸೊ ಅದೇ ಕುಕ್ಕರಲ್ಲಿ ನಾನು ರೈಸೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ರೈಸ್ ಇಡೋಕ್ಕೆ ಕುಕ್ಕರೆಲ್ಲ ತೊಳ್ಕೊಂಡೆ. ನೋಡ್ತಾ ಇದ್ದೀರಾ ಅಂದ್ಕೊತೀನಿ. ಸೊ ನೋಡಿ ಸೊಪ್ಪು ರೆಡಿ, ಹಾಲು ಸಾಂಬಾರು ರೆಡಿ. ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡ್ರೆ ತಿನ್ನೋಕ್ಕಂತೂ ತುಂಬಾ ಸೂಪರಾಗಿರುತ್ತೆ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ.